ತಗೊಳ್ರಿ ದೇವ್ರ ಪ್ರಸಾದ.
ಕೊಡಮ್ಮ ಕೊಡು. ನೀನು ಮೂರ್ನಾಲ್ಕು ವರ್ಷದಿಂದ ಪ್ರತಿ ಸೋಮವಾರ ಈ ದೇವಸ್ಥಾನದಲ್ಲಿ ನಿಮ್ಮ ಮಾವನ್ ಜೊತೆ ಮದ್ವೆ ಆಗ್ಲಿ ಅಂತ ಪೂಜೆ ಮಾಡಿಸ್ತಾನೇ ಇದೀಯ.
ಆದ್ರೆ ನಿಮ್ಮ ಮಾವ ಯಾವತ್ತೂ ಈ ಊರಿಗೆ ಬಂದಿದ್ದ ನಾವು ನೋಡ್ಲೇ ಇಲ್ಲ.
ನನ್ಗ್ಯಾಕೋ ಅನುಮಾನ ಕಣೆ, ಇವ್ರ ಮಾವ ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಕೆಲ್ಸದಲ್ಲಿದ್ದಾರೆ ಅಂದ್ರೆ ಯಾವ್ದಾದ್ರೂ ಹುಡುಗಿನ ಪಟಾಯಿಸ್ಕೊಂಡಿರ್ಬೇಕು.
ನೋಡ್ರಿ, ಯಾರ್ ಬಗ್ಗೆ ಏನ್ ಬೇಕಾದ್ರೂ ಹೇಳಿ, ಆದ್ರೆ ನನ್ ಮಾವನ್ ಬಗ್ಗೆ ಏನು ಹೇಳ್ಬೇಡಿ.
ಏ ಸಾಕ್ ಸುಮ್ನೆ ರೇ, ನಮ್ ಪಕ್ಕದ ಮನೆ ಪದ್ಮನೂ ಹೀಗೇನೆ. ಅವಳ ಮಾವ ಬೆಂಗಳೂರಲ್ಲಿ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಅವಳನ್ನೇ ಮದ್ವೆ ಆಗ್ತಾನೆ ಅಂತ ಹೇಳಿ ಐದ್ ವರ್ಷದಿಂದ ಕಾಯ್ತಾನೆ ಇದ್ಲು.
ಆಮೇಲೆ ಗೊತ್ತಾಯ್ತು ಅವನ್ಗಾಗ್ಲೇ ಮದ್ವೆ ಆಗಿ ಎರಡ್ ಮಕ್ಳು ಇದಾರೆ ಅಂತ.
ಆಮೇಲೆ ಆ ಪದ್ಮ ಬಾವಿಗೆ ಹಾರಿ ಪ್ರಾಣ ಬಿಟ್ಲು. ಪಾಪ. ಹಾಗಾದ್ರೆ ನಮ್ ಭಾಗ್ಯಂಗೂ ಅದೇ ಗತಿ ಬರ್ಬೋದು ಅಂತೀಯಾ? ಅವನ್ಗಾಗ್ಲೇ ಮದ್ವೆ ಆಗಿ ಎರಡ್ ಮಕ್ಳಿದ್ವಂತೆ. ಅವನ್ಗಾಗ್ಲೇ ಮದ್ವೆ ಆಗಿ ಎರಡ್ ಮಕ್ಳಿದ್ವಂತೆ. ಅವನ್ಗಾಗ್ಲೇ ಮದ್ವೆ ಆಗಿ ಎರಡ್ ಮಕ್ಳಿದ್ವಂತೆ. ಅಯ್ಯೋ, ಬೆಂಕಿ ಪಕ್ಕ ಬೆಣ್ಣೆ ಇಟ್ರೆ ಕರಗದೆ ಇರುತ್ತಾ? ಹೌದು ಕಣೆ, ಸಿಟಿಲಿ ಹುಡುಗರು ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ರೆ ಸಾಕು, ಹುಡುಗಿರು ಬುಟ್ಟಿಗೆ ಹಾಕೊಂಡ್ಬಿಡ್ತಾರಂತೆ. ಹ್ಮ್ ಏ ಭಾಗ್ಯ, ನಿಂತ್ಕೊಳ್ಳೆ, ಎಲ್ಲಿ ಹೋಗ್ತಾ ಇದೀಯಾ?
ನೀನ್ ಯಾಕೆ ಅವಳು ಪದ್ಮನ್ ವಿಷಯ ಹೇಳಕೋದೆ? ಭಾಗ್ಯ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ?
ಬಂದ್ರೆ ಅವಳಿಗೆ ಸಮಾಧಾನ ಮಾಡೋಣ.
ಹ್ಮ್.
ಏ ಭಾಗ್ಯ, ಏ ಭಾಗ್ಯ, ಭಾಗ್ಯ, ಇಲ್ಲಿ ನೋಡು, ನಿಂತ್ಕೋ, ಓಡ್ಬೇಡ. ಭಾಗ್ಯ, ನಿಂತ್ಕೊಳ್ಳೆ, ಎಲ್ಲಿಗ್ ಹೋಗ್ತೀಯಾ? ಭಾಗ್ಯ, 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 ಯಾರಾದ್ರೂ ಕಾಪಾಡಿ, ಅವಳಿಗೆ ಈಜ್ ಬರಲ್ಲ, ಯಾರಾದ್ರೂ ಕಾಪಾಡಿ, ಅವಳಿಗೆ ಈಜ್ ಬರಲ್ಲ, ಯಾರಾದ್ರೂ ಕಾಪಾಡಿ, ಅಯ್ಯೋ ನೀರಿಗೆ ಬಿದ್ಬಿಟ್ಟಿದ್ದಾಳೆ, ಯಾರಾದ್ರೂ ಕಾಪಾಡಿ.
ಏನಮ್ಮ ನೀನು, ನಿನಗೇನು ಬುದ್ಧಿಗಿದ್ದೇ ಇದೆಯಾ? ಯಾವಳೋ ಏನೋ ಹೇಳಿದ್ಲು ಅಂತ ಹೋಗಿ ಕೆರೆಗಾರಿದೆಯಲ್ಲ.
ನೀನ್ ಹೀಗೆ ಮಾಡ್ಬಿಟ್ರೆ ನಿಮ್ಮ ಮಾವನ ಮದುವೆ ಮಾಡ್ಕೊಂಡಾಗತ್ತಾ? ನಾನು ನಿಂಗೆ ಎಷ್ಟೆಲ್ಲ ಹೇಳಿಲ್ಲ, ಯಾವುದಕ್ಕೂ ಅವಸರ ಪಡ್ಬೇಡ ಅವಸರ ಪಡ್ಬೇಡ ಅಂತ.
ನೋಡಮ್ಮ, ಯಾವುದಕ್ಕೂ ಋಣಾನುಬಂಧ ಇರಬೇಕು. ಆ ದೇವ್ರ ಇಚ್ಛೆ ಏನಿದೆಯೋ.
ರೀ ನಿಲ್ಲಿಸ್ರಿ ನಿಮ್ಮ ಕಂತೆ ಪುರಾಣನ. ನನ್ಗಿರೋನು ಒಬ್ನೇ ತಮ್ಮ, ಅವನಿಗೆ ನನ್ನ ಮಗಳ್ ಕೊಟ್ಟು ಮದುವೆ ಮಾಡಬೇಕು ಅಂತಲೇ ಅವ್ನಿಗಿಷ್ಟು ಹಣ ಖರ್ಚು ಮಾಡಿ ಓದಿಸಿ ಬೆಂಗಳೂರಲ್ಲಿ ಕೆಲಸ ಕೊಡ್ಸಿರೋದು. ಈಗ ಅವನು ಹಿಂದೇಟ್ ಹಾಕ್ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ?
ಅವನಿಗೆ ಒಪ್ಪಿಗೆ ಇಲ್ಲ ಅಂತ ನಾನೇ ಯಾವಾಗಲೇ ಹೇಳಿದೆ.
ರೀ ನೀವು ಸುಮ್ಮನೆ ಮಧ್ಯೆ ಬಾಯ ಹಾಕ್ಬೇಡ್ರಿ. ಆದಷ್ಟು ಬೇಗ ನನ್ನ ತಮ್ಮನ ಕರೆಸಿ ಅವನು ಬರೋಷ್ಟರಲ್ಲಿ ಮದುವೆ ತಯಾರಿ ಮಾಡಿಕೊಂಡು ಬಂದ ಕೂಡಲೇ ಮದುವೆ ಮಾಡಿ ಮುಗಿಸ್ಬೇಕು.
ಹ್ಞೂ, ನೀನು ಹೇಳಿದ್ಮೇಲೆ ಮುಗೀತು ಬಿಡು.
ಹ್ಮ್.
ಅಯ್ಯೋ ಬೇವರ್ಸಿ, ನಾಲ್ಕ್ ದಿನ ಆಯ್ತಲ್ಲ ನೀರ್ ಬಂದು, ತಿರುಗಿ ಬೋರ್ವೆಲ್ಲಿಂದ ನೀರ್ ತಂದ್ರೆ ಎಲ್ಲ ನೀರು ಚಲ್ಬಿಟ್ಟಿಯ. ನಿನ್ ಮನೆ ಹಾಳಾಗೋಗ, ನನ್ ಎಕ್ಕುಟ್ಟೋಗ, ನಿನ್ ನೀನಾಗ್ಲೋಗ.
ಕೈ ಹೊಡಿತೀನಿ.
ಏ ಜಗಳ ಕೈಕೋ ಕರ್ತಾಯ್, ನಮ್ದು ಎಲ್ಲಾರ್ಗೆ ನೀರ್ಗೆ ಬೇಡ. ನೀವು ರಸ್ತೆಗೆ ತಂದು ಬಿಂದಿಗೆಗೆ ಮಡ್ಗಿ, ನಾವು ಎಲ್ಲಾರ್ಗೂ ನೀರ್ಗೆ ಬಿಡಿಸ್ತೀರಿ, ಬನ್ನಿ. ಹಾ,
ರಸ್ತೆಲಿ ಕೊಡ ಮಡಗ್ಬಿಟ್ರೆ ನೀರ್ ಬಂದ್ಬಿಡ್ತೈತಾ?
ಏ ಚುಪ್ ಕಡ, ದಿನಾ ಒಂದು ಡಕೋಟೋ ಸ್ಕೂಟರ್ಲಿ ಏಕ್ ಆದ್ಮಿ ಬರಕಿಲ್ಲ, ಅವ್ರಿಗೆ ಪಕಡ್ಕೊಂಡ್ರೆ ಅವ್ರು ಬೋರ್ಗೆ ಹೊಡೆದು ನೀರ್ಗೆ ಬಿಡ್ತದೆ. ಹಾ,
ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು. ಏನೇ ಅದು, ರಸ್ತೆ ಒಳಗಡೆ ಅಂಡೆ ಗುಂಡಿ ಎಲ್ಲ ಹಿಂಗಿಟ್ಬಿಟ್ಟು ಹೊರಡಲ್ಲ. ಮೋಸ್ಟ್ಲಿ ಗಂಗೆ ಪೂಜೆ ಇರ್ಬೇಕು. ಆ ನಮ್ಮ ದೇಶದ ಹೆಣ್ಮಕ್ಳಿಗೆ ಅದು ಎಂಥ ಭಕ್ತಿ.
ಇವಂದಕ್ಕೆ ಬಿಡ್ಬೇಡಿ, ಪಕಡ ಪಕಡ.
ಇವ್ರನ್ನ ನೋಡಿದ್ರೆ ಬಜಾರಿ ಲಕ್ಷ್ಮೀ ದೇವಿ, ರಮಾದೇವಿಯವರ ಬೀಗ್ತಿರಿದ್ದಂಗವ್ರೆ. ಎಸ್ಕೇಪ್ ಆಗೋದು ಒಳ್ಳೇದು. ನೋಡ್ರೆ ಮಾ ಬ್ಯೂಟಿಫುಲ್ ಯಂಗ್ ಲೇಡೀಸ್, ಪಕ್ಕದ ರೋಡಲ್ಲಿ ಸೇಟು ಮಾಣಿಕ್ ಚಂದು ಸೀರೆಗಳನ್ನ ದಾನ ಮಾಡ್ತಾವನೆ. ಅದು ರೇಷ್ಮೆ ಸೀರೆಗಳು. ನೀರು ನಾಳೆ ಬರ್ತದೆ, ಹೋಗಿ ಸೀರೆ ತಕೊಳ್ಳಿ ಬೇಗ.
ಸೀರೆ ಕೊಡ್ತಾರೆ.
ಅರೆ ಅರೆ ಚುಪ್ ಕಡ, ಏ ಆದ್ಮಿ ಛೋಡ್ತದೆ ರೀಲು, ಸಬ್ಬಿ ಹೋಗ್ಬಿಡ್ತಾರೆ. ಅರೆ ಕಾರ್ಪೊರೇಷನ್ ಆದ್ಮಿ, ನಮ್ದಕ್ಕೆ ರೀಲ್ ಬಿಡ್ತೀಯಾ? ಪಾನಿಗೆ ನಾಲ್ಕು ದಿನ ಆಯ್ತು ಬಂದು ಇಲ್ಲಿ, ನಮ್ದಕ್ಕೆ ಕುಡಿಯಕ್ಕೆ ಒಂದು ತೊಟ್ಟು ಪಾನಿಗೆ ಇಲ್ಲ.
ಅರೇ ಅಮ್ಮಾಗಿ, ನೀರಿಗೆ ಬಿಡೋ ಕೆಲಸ ನಮ್ದುಗೆ ಅಲ್ಲ, ಬೆಂಗಳೂರು ವಾಟರ್ ಸಪ್ಲೈಗೆ ಒಂಬತ್ತುವರೆಗೆ ಬರ್ತಾರೆ.
ಓಯ್, ನಿಮ್ದಕ್ಕೆ ನಮ್ಗೆ ಢೌಗೆ ಮಾಡ್ತಾರೆ. ಲೇಡಿ ರೌಡಿ ನಮ್ಗೆ ಗೊತ್ತು, ಕಿತ್ತೊಂದು ರಾಣಿ ಚೆನ್ನಮ್ಗೆ ಗೊತ್ತು, ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಗೆ ಗೊತ್ತು. ಏ ಈಗ ನಮ್ದು ರೌಡಿ ನಮ್ಗೆ ನೋಡು, ಸುಮ್ಗೆ ಬಾಯಿಗೆ ಮುಚ್ಕೊಂಡು ನಿಮ್ದು ಬೋರ್ಗೆ ಹೊಡೆದು ನಮ್ಗೆ ನೀರ್ಗೆ ಬಿಡು. ಆ
ದಾರಿ ಬಿಡಮ್ಮ.
ನಿಮ್ದಕ್ಕೆ ಹೋಗ್ಬೇಕು, ಹೆಂಗೆ ಹೋಗ್ತದೆ ಈಗ ಹೋಗಿ.
ಅರೆ ಅಬ್ದುಲ್ಲಾ ಕಿ ಬೇಗಂ, ನಮ್ದುಗೆ ಬೀಗ ನಿಮ್ದು ಹೆಡ್ ಆಫೀಸ್ ನಲ್ಲಿ ಯಾಕೆ ಇಡೋದು? ವಾಪಸ್ಗೆ ಕೊಡಿ.
ಏಯ್ ಬಾದ್ ಮೇ ಚಾವಿ ಕೊಡ್ತದೆ. ಏ ಅವರತೋ ಕ್ಯಾ ದೇಖ್ತಿ ಹೋ? ಉಸ್ಕೋ ಪಕಡೋ, ಬಾಗ್
ಅಯ್ಯಯ್ಯೋ, ಯಾರಾದ್ರೂ ಗಂಡಸರು ಬಂದು ಕಾಪಾಡ್ರಪ್ಪ, ಹೆಂಗಸ್ರೆಲ್ಲ ಇಸ್ತ್ರಿ ಮಾಡ್ತಾವ್ರೆ.
ಪಕಡೋ ಪಕಡೋ, ಪಕಡೋ ಪಕಡೋ.
ಅಯ್ಯೋ ಅಯ್ಯಯ್ಯೋ ಅಯ್ಯಮ್ಮ ಅಯ್ಯಮ್ಮ,
ಏಯ್ ಅದೆಲ್ಲ ಆಗಕ್ಕಿಲ್ಲ, ಬೋರ್ಗೆ ಹೊಡೆದು ನೀರ್ಗೆ ತೆಗಿಬೇಕು.
ಇಷ್ಟೊಂದು ಬಿಂದಿಗೆಗಳ ಹೆಣ ಬಿದ್ದೋಗ್ಬಿಡ್ತು ಹೋಮ.
ಏಯ್ ನಕ್ರ ಗಿಕ್ರ ಮಾಡ್ಬೇಡ, ಸುಮ್ಕೆ ಬೋರ್ಗೆ ಹೊಡಿ.
ನೀವ್ ಈ ರೀತಿ ದೌರ್ಜನ್ಯ ಮಾಡಿದ್ರೆ ರಾಜ್ಯ ಮಹಿಳಾ ಅಧ್ಯಕ್ಷ ಹತ್ರ ಹೋಗ್ತೀನಿ, ನ್ಯಾಯ ಕೊಡಿಸಿದ್ದ ಹೋರಾಟ ಮಾಡ್ತೀನಿ.
ಹೋರಾಟ ಮಾಡ್ತೀರಿ?
ಹೌದು.
ಏಯ್ ಓಪನ್ಗೆ ಮಾಡಿ.
ಯಾವ ನಕ್ಷತ್ರದಲ್ಲಿ ಹುಟ್ಟಿದಿನೋ, ಎಲ್ಲಿ ನೋಡಿದ್ರು ಮಚ್ಚು ದೊಣ್ಣೆಗಳು. ಯಾವುದಕ್ಕೆ ಬೋರ್ಗೆ ಹೊಡೆದು ಎಸ್ಕೇಪ್ ಆಗ್ಬೇಕು. ಅಮ್ಮ ಅಯ್ಯೋ ಅಮ್ಮ, ಹೋಯ್ತು ಜೀವ.
ಪಾನಿಗೆ ನಿಕಲೋ.
ಹೆಂಗಸ್ರುಗಳು ಹಿಂಗ್ ರೌಡಿಗಳು ಆಗ್ಬಿಟ್ರೆ ರೋಡಲ್ಲಿ ಓಡಾಡೋದು ಕಷ್ಟ. ಸಾರ್ ಸಾರ್,
ಆ
ನಾವು ಔಟ್ಡೋರ್ ಹೆಣ್ಮಕ್ಳ ಹತ್ರ ಒದೆ ತಿಂತಿದ್ರೆ ಇವರು ಇಂಡೋರ್ ರೆಸ್ಟ್ ಅವ್ನು ಗೊರಕೆ ಹೊಡಿತಾವ್ರೆ. ಸಾರ್ ಸಾರ್, ನಿಮ್ಮ ಮನೆ ಬೆಂಕಿ ಬಿದ್ದೋಯ್ತು ಎದ್ದೇಳಿ ಸಾರ್.
ಆ ನನ್ ಮನೆಗೆ ಬೆಂಕಿ ಬಿದ್ದೋಯ್ತಲ್ಲ, ಫೈರ್ ಇಂಜಿನ್ ಫೋನ್ ಮಾಡ್ರಪ್ಪ.
ಅಯ್ಯ
ನನ್ ಮಗಳು ಮದ್ವೆಗೆ ಅಂತ ಲಕ್ಷಾಂತರ ರೂಪಾಯಿ ಜೋಡಿಸಿಟ್ಟಿದ್ದೆ, ಎಲ್ಲ ಬೆಂದೋಯ್ತಲ್ಲಪ್ಪ.
ಸಮಾಧಾನ ತಗೊಳ್ಳಿ ಸಾರ್, ಎಬ್ಬರ್ಸಕ್ ರೀಲ್ ಬಿಟ್ಟೆ
ನಿನ್ ಮನೆ ಕಾಯುವಾಗ ನಿನ್ ನುಸಿ ರೋಗ ಬರ, ನನ್ನ ಯಾಕೋ ನಿದ್ರೆಯಿಂದ ಎಬ್ರಿಸ್ತೆ?
ಸಾರ್. ಐದನೇ ವಾರ್ಡಲ್ಲಿ ಹೆಂಗಸುಗಳೆಲ್ಲ ಸೇರ್ಕೊಂಡು ನನ್ನ ನೆಮ್ಮದಿ ಕಡಿಸಿದ್ರು, ಅದಕ್ಕೆ.
ಆಹಾ ಚದ್ರಂಗಿ ನನ್ ಮಗನೇ, ನೀನೇನ್ ಕಮ್ಮಿನಾ?
ಯಾವ್ದೋ ಹುಡುಗಿ ನೋಡಿ ಕಣ್ಣಿಂಗ್ ಹೊಡೆದಿರ್ತೀಯ, ಅದಕ್ಕೆ ಹೆಂಗಸ್ರೆಲ್ಲ ಸೇರ್ಕೊಂಡು ಸ್ವಾಟೆ ತಿವ್ದಿರ್ತಾರೆ.
ಅದೆಲ್ಲ ಏನು ಇಲ್ಲ ಸರ್. ವಾರ್ಡ್ ನಂಬರ್ ಫೈವ್ ಅಲ್ಲಿ ಮೂರ್ ದಿನ ನೀರ್ ಬಂದಿಲ್ಲ ಅಂತ ಅಲ್ಲಿರೋ ಹೆಂಗಸರೆಲ್ಲ ಸೇರ್ಕೊಂಡು ನನ್ನ ಕೈಲಿ ಬೋರ್ ಹೊಡೆಸಿ ನೀರು ತುಂಬಿಸ್ಕೊಂಡ್ರು ಸರ್. ಸರ್ ನಿಮ್ಮ ಕೈ ಮುಗಿತ್ರಿ, ದಯಮಾಡಿ ನನಗೆ ಡಬ್ಬಾ ಕೆಲಸ ಬೇಡ. ಇದೇ ಆಫೀಸಲ್ಲಿ ಬೆವರು ಬರ್ದೇ ಇರೋಂಥ ಯಾವ್ದಾದ್ರು ಸಿಂಪಲ್ ಕೆಲಸ ಇದ್ರೆ ಕೊಟ್ಬಿಡಿ sir.
You don't worry Gopal Krishna, ಒಂದೇ ಒಂದು ದಸ್ತಕತ್ ಇಲ್ಲಿ ಹಾಕ್ಬಿಡು, ಇವತ್ತಿಂದ ನೀನ್ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಬಿಡ್ತೀನಿ.
ಆ ಯಾವ ಸೆಕ್ಷನ್ಗೆ ಆಗ್ತಾ ಇದ್ದೀರಾ ಸರ್?
ಆ ನೋಡು, ಯಾಕೆ ಆತರ ಬರ್ತೀಯ? ಸ್ವಲ್ಪ ನಿಧಾನ ಮಾಡು. ಇನ್ನು ಛತ್ರ ಬುಕ್ ಮಾಡ್ಬೇಕು, ಅಡಿಗೆವ್ರನ್ನ ಬುಕ್ ಮಾಡ್ಬೇಕು, ಚಪ್ರ ಹಾಕ್ಬೇಕು, ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿಸ್ಬೇಕು.
ಸರ್, ನನ್ನ ಜೊತೆ ಕೆಲಸ ಮಾಡೋ ಡಬ್ಬಾ ನನ್ನ ಮಕ್ಕಳಿಗೆ ಅಷ್ಟೊಂದು ಟ್ರೀಟ್ಮೆಂಟ್ ಬೇಕಾಗಿಲ್ಲ.
ಆ ಓಹೋ,
ಸಿಂಪಲ್ ಒಂದು ಟೀ ಪಾರ್ಟಿ ಕೊಟ್ಬಿಡಿ.
ಏನೋ ನಿನಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡಿದ್ರೆ ಜುಜುಬಿ ಒಂದು ಟೀ ಪಾರ್ಟಿನ? <laughs> ನೋ ನೋ, ಫೈವ್ ಸ್ಟಾರ್ ಹೋಟ್ಲಲ್ಲಿ ಗ್ರ್ಯಾಂಡ್ ಪಾರ್ಟಿ ಕೊಡ್ತೀನಿ, ಹೆದರ್ಕೋಬೇಡ, ಖರ್ಚೆಲ್ಲ ನಂದೆ.
ಏನ ನಿನ್ನ ಮಗಳ ಜೊತೆ ನನ್ನ ಮದುವೆನಾ?
ಆ ಈ ನನ್ ಮಗನೇ ಒಪ್ಕೊಂಡಿರೋದು.
ಯಾವ ನನ್ನ ಮಗ ಒಪ್ಕೊಂಡಿದ್ದು?
ನೀನ್ ಹಿಂಗ್ ಮಾತಿ ಕಲಿತೀಯ ಅಂತಾನೆ ಸ್ಟಾಂಪ್ ಪೇಪರ್ ಮೇಲೆ ಸೈನ್ ಹಾಕಿಸ್ಕೊಂಡಿರೋದು.
ಹಲೋ, ಆ ಪೇಪರ್ ಮೇಲೆ ನನ್ ಸೈನ್ ಮಾಡಿಲ್ಲ, ಅದೇನ್ ಮಾಡಿ ನೋಡಿ.
ಆ ಮಂಕ್ರಿ ಗಂಗಣ್ಣ, ಆ ನನ್ನ ಹೆಸರು ಬರ್ತಿದ್ಯಾ?
ನೀನಿಂತ ಕಿರಿಕ್ ನನ್ ಮಗ ಅಂತಾನೆ ಆತರ ಸೈನ್ ಮಾಡಿದ್ದು.
ಆ ಆ ಆ ಆ ಆ
ನೀನು ಬೇಡ, ನಿನ್ನ ಮಗಳು ಬೇಡ, ನಿನ್ನ ಕೆಲಸನೂ ಬೇಡ. ಸರ.
ಅಯ್ಯೋ.